Hi guys, welcome back to ShilpaShri vlog. ನಾನು ತುಂಬ ದಿನ ಆಗಿತ್ತು ವಿಡಿಯೋ ಸ್ಟಾರ್ಟ್ ಮಾಡಿ, ನಾನು ವಿಡಿಯೋನ ಮಾಡಿರಲಿಲ್ಲ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ಯಾರು ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ಸೊ ಇವತ್ತು ನಾನು ಅಷ್ಟೆಲ್ಲ ಟಾಪ್ಸ್ ನಾನು ನಿಮ್ಮ ಹತ್ರ ತೋರಿಸ್ತೀನಿ. ಅಂದರೆ 1 2 3 4 5 6 7 8 + 9 ಇದೆ ಟಾಪ್ಸು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ ಆರ್ಡ್ರ್ ಮಾಡಿರೋದು, ನನಗೆ ಅವ್ರು ಹೇಳು ಇರಲಿಲ್ಲ ಈ ಥರ ಆರ್ಡ್ರ್ ಮಾಡ್ತಿದ್ದೀನಿ, ನಿಮ್ಗೆ ಯಾವ್ದು ಚೆನ್ನಾಗಿದೆ ಹೇಳು ಅಂತೇಳಿ. ಅವರೇನೇ ಆರ್ಡ್ರ್ ಮಾಡಿದ್ದಾರೆ. ಸೊ ನನಗೆ ಕಾಲ್ ಬಂತು, ಹಿಂಗೆ ಡೆಲಿವರಿ ಬರ್ತಿದ್ದೀನಿ ಎಲ್ಲ ಅಡ್ರೆಸ್ ಹೇಳಿ ಅಂತ. ಸೊ ನನಗೆ ಅವಾಗ ಗೊತ್ತಾಗಿದ್ದು ಈ ಥರ ಬುಕ್ ಆಗಿದೆ ಅಂತ, ಆರ್ಡ್ರ್ ಮಾಡಿದ್ದಾರೆ ಅಂತೇಳಿ. ಸೊ ನೋಡಿದ್ಮೇಲೆ ಖುಷಿ ಆಯಿತು. ನನಗೆ ಗೊತ್ತಿಲ್ಲ, ನನಗೆ ಹೇಳೇ ಇಲ್ಲ ಅವರು. ಸೊ ಆರ್ಡ್ರ್ ಮಾಡಿದ್ದಾರೆ ಅಂತ ನಾನು ಹೇಳಿದ್ದು ಕೂಡ ನಾನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ಕೂಡ ಅವರೇ ತರಿಸಿದ್ದಾರೆ. ಸೊ ಖುಷಿ ಆಯಿತು. ಅಫ್ಕೋರ್ಸ್ ಇನ್ಯಾರು ಕೊಡಿಸ್ತಾರೆ, ಹಸ್ಬೆಂಡೇ ಕೂಡ ಆರ್ಡ್ರ್ ಮಾಡಿ ಗೊತ್ತಿಲ್ಲದಿರೋ ಥರ ತರಿಸಿದ್ದಾರೆ ಮನೆಗೆ. ಎಲ್ಲ ಟಾಪ್ಸು ತೋರಿಸ್ತೀನಿ ನನಗೆ ನಿಮ್ಮ ಹತ್ರ ಹೇಗಿದೆ ಅಂತೇಳಿ. ಸೊ ಯಾವ ಟಾಪ್ಸ್ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಏನಾದರೂ ಇಷ್ಟ ಆದರೆ, ಏನಾದರೂ ಬೇಕು ಅಂತ ಹೇಳಿದ್ರೆ ನಿಮಗೆ ನಾನು ಬಯೋದಲ್ಲಿ ಲಿಂಕ್ ಹಾಕಿರ್ತೀನಿ, ಸೊ ಹೋಗಿ ಚೆಕ್ಔಟ್ ಮಾಡ್ಬೋದು. ಸೊ ಓಪನ್ ಮಾಡೋಣ ಅದನ್ನು. ಸೊ ಟಾಪ್ಸ್ ಇಷ್ಟಿದ್ದಾವೆ. ಸೊ ನಾನು ತೋರಿಸ್ತೀನಿ ಇವಾಗ ಎಷ್ಟು ಟಾಪ್ಸ್ ಇದೆ, ನನಗೆ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ. ಸೊ ಒಂದೊಂದಾಗಿ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಅಂತ. ಸೊ ಇಷ್ಟಿದೆ, I think ಒಂದು 7 8 9 ಇದೆ ಅನಿಸುತ್ತೆ, 9 ಇದೆ. ಸೊ ಇದು ಬಂದು ಆಜಿಯೋ ಅದರಲ್ಲಿ ಬುಕ್ ಮಾಡಿರೋದು. ಸೊ ಒಂದು ಪ್ಯಾಕೆಟಲ್ಲಿ 2 ಟಾಪ್ಸ್ ಇದೆ. ಸೊ ನಾನು ಫಸ್ಟ್ ಒನ್ ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಸೊ this one ಚೆನ್ನಾಗಿದೆ, ವೈಟ್ ಆ್ಯಂಡ್ ಬ್ಲ್ಯಾಕ್. ಸೊ ಇದು ಬಂದು, ಆ್ಯಂಡ್ ಇದರಲ್ಲೇನೆ ಇನ್ನೊಂದಿದೆ. So green and white. So ಇದು ಕೂಡ ಓಪನ್ ಮಾಡಿ ತೋರಿಸ್ತೀನಿ. ಸೊ this one ಅಂದರೆ ಇದೆಲ್ಲ ಡೈಲಿ ವೇರ್ಗೆ, ಅಂದರೆ ಮನೆಯಲ್ಲೇ ಹಾಕೊಳ್ಳೋದಕ್ಕೆ. ನನಗೆ ಗೊತ್ತಿಲ್ಲ ಇದನ್ನು ಆ್ಯಕ್ಚುಲಿ ಬುಕ್ ಮಾಡ್ತಿದ್ದಾರೆ, ಯಾವುದನ್ನು ಬುಕ್ ಮಾಡಲಿ ಅಂತ ಕೂಡ ನನಗೆ ಕೇಳಿಲ್ಲ ಅವರು. ಸೊ ಅವ್ರಿಗೆ ಇಷ್ಟ ಆಗಿರೋದನ್ನ ಬುಕ್ ಮಾಡಿದ್ದಾರೆ. ಸೊ ಅದು ಬಂದು ಅದನ್ನು ನಾನು ನಿಮ್ಮ ಹತ್ರ ತೋರಿಸ್ತಿದ್ದೀನಿ ಅಷ್ಟೇ. ಆ್ಯಂಡ್ ಇದು ಫ್ಲಿಪ್ಕಾರ್ಟ್, ಆಜಿಯೋ ಮತ್ತು ಫ್ಲಿಪ್ಕಾರ್ಟಲ್ಲೇ ಜಾಸ್ತಿ ಡ್ರೆಸ್. ನಾನು ಬಿಟ್ಟರೆ ಮಿಂತ್ರಾದಲ್ಲಿ ಬುಕ್ ಮಾಡ್ತೀನಿ. ಮೀಶೋ ಅಂತಂದರೆ ಗ್ರಾಸರೀಸ್ಗೆ ನಾನು ಮೀಶೋದಲ್ಲಿ ಜಾಸ್ತಿ ಬುಕ್ ಮಾಡೋದು. ಸೊ ಇಲ್ಲಿ ಹೀಗಿದೆ.
Black and yellow combination top ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ನನಗಿದು. ಕಲರ್ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು ನನಗೆ. ಚೆನ್ನಾಗಿದೆ ಅಲ್ಲ? ಸೊ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಫ್ಲಿಪ್ಕಾರ್ಟಲ್ಲಿ. And this one 3 pieces ಆಯಿತು. ಆ್ಯಂಡ್ ಇದು ಕೂಡ ಫ್ಲಿಪ್ಕಾರ್ಟೇ. ಕಾಂಬಿನೇಷನ್ ಚೆನ್ನಾಗಿದೆ, ರೆಡ್ ಆ್ಯಂಡ್ ವೈಟ್. ಸೊ ಈ ಥರ ಬರುತ್ತೆ. ನೆಕ್ ರೌಂಡ್ ನೆಕ್ ಇದೆ, ಸ್ಲೀವ್ಲೆಸ್ ಇದೆ. ಸೊ ಈ ಥರ ಇದೆ, ಚೆನ್ನಾಗಿದೆ. ಹೇಗೆ ಕಾಣಿಸುತ್ತೆ? ನಾನು ಇದನ್ನ ವೇರ್ ಮಾಡಿದ್ಮೇಲೆ ಗೊತ್ತಾಗೋದು ನನಗೆ ಹೇಗೆ ಕಾಣಿಸುತ್ತೆ ಅಂತೇಳಿ. ನಾನು ವೇರ್ ಮಾಡಿದೆ ಆ್ಯಕ್ಚುಲಿ, ಜಸ್ಟ್ ನೋಡಿದೆ ಅಷ್ಟೇ. ಓಪನ್ ಮಾಡಿ ಕೂಡ ನಾನು ನೋಡಿದ್ದೀನಿ, ನಿಮ್ಮ ಹತ್ರನೇ ಓಪನ್ ಮಾಡಿ ನಾನು ಅದನ್ನು ತೋರಿಸ್ತಾ ಇರೋದು. ಆ್ಯಕ್ಚುಲಿ ನೈಟ್ ಬಂದಿದೆ ಅದು, ನೈಟ್ ಬಂದಾಗ ನೋಡಿದ್ದು ನಾನು. ಇದು ಕೂಡ ಫ್ಲಿಪ್ಕಾರ್ಟೆ. ನಾನು ಇದನ್ನು ನೋಡ್ಬಿಟ್ಟು ಸ್ಟಾರ್ಟಿಂಗು ಮದರ್ ನೈಟೀಸ್ ಇರ್ಬೋದು ಅಂತ ಅಂದ್ಕೊಂಡೆ, ಯಾಕಂದರೆ ನಾನು ಪಾಪಗೆ ಇನ್ನೂ ಫೀಡಿಂಗ್ ಮಾಡ್ತಾಯಿದ್ದೀನಲ್ಲ, ಸೊ ಹಾಗಾಗಿ ನಾನು ಇದು ನೈಟೀಸ್ ಅಂದ್ಕೊಬಿಟ್ಟೆ ಸಡನ್ನಾಗಿ ನೋಡಿಬಿಟ್ಟು. ಅದು ನೈಟಿ ಎಲ್ಲ, ಸೊ ಟಾಪೇನೆ. ಸೊ ಇದು ಬಂದು ಯೆಲ್ಲೋ ಕಲರ್ ಇದೆ, ಈ ಥರ ಫುಲ್ ಪ್ಲೇನ್ ಇದೆ ಇದು, ಇದೇನು ವರ್ಕ್ ಏನಿಲ್ಲ. ಸೊ ಇಲ್ಲಿ ಇದು ಫುಲ್ ಪ್ಲೇನ್ ಇದೆ. ಆ್ಯಂಡ್ ನೆಕ್ಸ್ಟ್ ಒನ್ ಇದು white and brown colour combination. So white and brown. Actually size XL XXL ನನಗಾಗೋದು, small size L ಸೈಜಲ್ಲಿ ನನಗೆ ಆಗಲ್ಲ. ಸೊ ಚೆನ್ನಾಗಿದೆ ಇದು ಕೂಡ, ಇಲ್ಲಿ ನೋಡ್ಬೋದು ನೀವು. ಸೊ ಸ್ಲೀವ್ ಬಂದು ಸ್ಟಾಫ್ ಇದೆ, ಫುಲ್ ಎಲ್ಲ ರೌಂಡ್ ನೆಕ್ಕೆ ಆಲ್ಮೋಸ್ಟ್. ಸೊ ಈ ಥರ ಇದೆ, ಚೆನ್ನಾಗಿದೆ. ಆ್ಯಕ್ಚುಲಿ ನನ್ನ ಟೇಸ್ಟ್ ಹೆಂಗಿದೆ ಅಂತ ಹೇಳಿ ಅವ್ರು ಅರ್ಥ ಮಾಡ್ಕೊಂಡಿದ್ರು, ಅದಕ್ಕೆ ನನಗೆ ಖುಷಿ ಆಯಿತು. ನಾನು ಸಡನ್ನಾಗಿ ನೋಡ್ಬಿಟ್ಟಿದ್ದೀನಿ, ಇಷ್ಟೊಂದು ಒಂದೇ ಸರಿ ಇಷ್ಟೆಲ್ಲ ಆರ್ಡ್ರ್ ಮಾಡಿ ತರಿಸಿರ ಅಂತ ಅಂದ್ಬಿಟ್ಟು ನನಗೆ ಶಾಕ್ ಆಯಿತು. ಸೊ ಇದು ಕೂಡ ಫ್ಲಿಪ್ಕಾರ್ಟಲ್ಲೇ. ಆ್ಯಂಡ್ ಇದು ಅದೇ ಥರ ಇದೆ almost colour, maroon and golden colour ಇದೆ ಇದು. ಇದು ಕೂಡ ರೌಂಡ್ ನೆಕ್ಕೇನೆ.
ಸ್ಲೀವ್ ಕೂಡ ಇದು ಅಷ್ಟೇ ಬರುತ್ತೆ. ಆ್ಯಂಡ್ ಚೆನ್ನಾಗಿದೆ, ನೈಸ್ ಒನ್. ಅಂದರೆ ಡೈಲಿ ವೇರ್ಗೆ ಅಥವಾ ಸಿಂಪಲಾಗಿ ಎಲ್ಲಾದರೂ ಟೆಂಪಲ್ಗೆ ಹೋಗಬೇಕು ಅಂತಂದರೆ, ಅಥವಾ ಎಲ್ಲಾದರೂ ಔಟ್ಸೈಡ್ ಇಲ್ಲೇ ಅಕ್ಕಪಕ್ಕ ಎಲ್ಲ ಹೋಗ್ಬಿಟ್ಟು ಬರ್ತೀನಿ, ಹಾಕೊಳ್ಳೋಕೆ ಸಿಂಪಲಾಗಿ ಚೆನ್ನಾಗಿದೆ. ಸೊ ಇದು ಲಾಸ್ಟ್ ಒನ್ ಇದು ಆ್ಯಕ್ಚುಲಿ. ಇದು ಈ ಥರ ಇದೆ, ಹಾಫ್ ಸ್ಲೀವ್ ಇದು. ಚೆನ್ನಾಗಿದೆ, ನೈಸ್. ಇದೆಲ್ಲ ವೇರ್ ಮಾಡಿದಾಗಲೇ ಗೊತ್ತಾಗೋದು ಹೇಗೆ ಕಾಣಿಸುತ್ತೆ ಅಂತೇಳಿ. ಸೊ ಇದು ಕೂಡ ಒಂದು. ಆ್ಯಂಡ್ ಇದು ಬಂದು ನಾನು ಆ್ಯಕ್ಚುಲಿ ಇದನ್ನು ನಾನು ನೋಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಕೇಳಿದ್ದೆ ನಾನು ತೊಗೋಬೇಕು ಇದು ಅಂತ ಹೇಳಿಬಿಟ್ಟು. ಸೊ ಇದನ್ನು ಕೂಡ ಅವರೇ ಆರ್ಡ್ರ್ ಮಾಡಿದ್ದಾರೆ, ಇದು ಕೂಡ ಬಂದಿದೆ. ಇದು ನನಗೆ ಬೇಕಿತ್ತು, ಸೊ ಹಾಗಾಗಿ ನಾನು ಇದನ್ನು ತಗೊಂಡೆ. ನಂಗೆ ನೋಡಿದ ತಕ್ಷಣ ಇಷ್ಟ ಆಯಿತು, ಅಂದರೆ ಈ ವೆದರ್ಗೆ ಇದು ಬೇಕಿತ್ತು ಅಂತೇಳಿ ನಾನು ಹೇಳಿದ್ದೆ. ಇದು ಅಪ್ಪರ್ ಟೈಪಲ್ಲಿದೆ, ಅಂದರೆ ಈ ಥರ ಬರುತ್ತೆ. ಇದು ಫುಲ್ ಸ್ಲೀವ್ ಇದೆ. ಇಲ್ಲಿ ಫ್ರಂಟಲ್ಲಿ ಪಾಂಡ, ಸೊ ಪಾಂಡ ಗೊಂಬೆ ಇದೆ. ಆ್ಯಂಡ್ ಇದು ಬಂದು ಆ್ಯಸ್ ಯೂಶುವಲ್ ಟೊಪ್ಪಿ ಇರುತ್ತೆ. ಸೊ ಇದು ಫುಲ್ ಸ್ಲೀವ್ ಇದೆ. ನನಗೆ ಇಷ್ಟ ಆಯ್ತು ಇದು ರೆಡ್ ನಾನು ನೋಡಿದ್ದು. ಸೊ ನನಗೆ ಅಂದರೆ ಹಾಕೋಬೇಕಿದ್ದು ಈ ವೆದರ್ಗೆ ಅಂತ ನನಗೆ ಬೇಕಿತ್ತು ಅಂತ ಹೇಳಿದ್ದೆ. ಸೊ ಹಾಗಾಗಿ ಇದು ಕೂಡ ಬಂದಿದೆ ಪಾರ್ಸಲ್. ಸೊ ನೋಡಿ ನನಗೆ ಖುಷಿ ಆಯಿತು. ಅಂದರೆ ನಾನು ಇಷ್ಟೆಲ್ಲ ಟಾಪ್ಸ್ ನಾನು ಕೇಳಿರಲಿಲ್ಲ. ಸೊ ಅವರು ಅಂದರೆ ಆಫರ್ ಇರುತ್ತಲ್ಲ, ಹಾಗಾಗಿ ಬುಕ್ ಮಾಡ್ತಿರ್ತಾರೆ ಅವಾಗವಾಗ ಏನಾದ್ರೂ. ಸೊ ಅಷ್ಟೆಲ್ಲ ಟಾಪ್ಸ್ ನನಗೆ ಗೊತ್ತಿಲ್ಲದೇ ಅವರೇ ಅಂದರೆ ಆರ್ಡರ್ ಮಾಡಿ ಮನೆಗೆ ಬಂದಾಗ ನನಗೆ ಗೊತ್ತಾಗಿದ್ದು, ಓ ಇದೇ ಟಾಪ್ಸ್ ನನಗೆ ಇದು ಆರ್ಡ್ರ್ ಮಾಡಿದ್ದಾರೆ ಅಂತೇಳಿ. ಆ್ಯಂಡ್ ಇದು ಬಂದು ನಾನೇ ಕೇಳಿದ್ದೆ ಇದು ತಗೋಬೇಕಿತ್ತು ಅಂತೇಳಿ. ಸೊ ಇದನ್ನು ಕೂಡ ಅವರೇ ಆರ್ಡ್ರ್ ಮಾಡಿದ್ದಾರೆ. ಸೊ ಫೈನಲಿ ಎಷ್ಟು ಟಾಪ್ ಇದೆ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಇಲ್ಲಿ 1 2 3 4 5 6 7 8 ಆ್ಯಂಡ್ ಅಪ್ಪರ್ ಒಂದು 9 ಇದೆ. ಸೊ 8 ಟಾಪ್ಸ್ ಇದೆ. ಸೊ ಚೆನ್ನಾಗಿದೆ, ಎಲ್ಲ ಬಟ್ಟೆಗಳು ಕ್ವಾಲಿಟಿ ಕೂಡ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಆ್ಯಂಡ್ ಇದು ಕೂಡ ಅಷ್ಟೇ, ಇದು ಕೂಡ ನಂಗೆ ತುಂಬಾ ಇಷ್ಟ ಆಯಿತು, ಯಾಕಂದರೆ ನಾನು ಚಾಯ್ಸ್ ಮಾಡಿದ್ದಲ್ವ, ಹಾಗಾಗಿ ಸೊ ಚೆನ್ನಾಗಿದೆ.
ಸೊ ಇದೇ ಗಾಯ್ಸ್ ಇವತ್ತಿನ ವಿಡಿಯೋ. ಅಂದರೆ ನನಗೆ ಗೊತ್ತಿಲ್ಲದಿರೋ ಥರ ನನ್ನ husband ನನಗೆ ಬುಕ್ ಮಾಡಿ ಸೊ ತರಿಸಿರೋ ಅಂಥ ಪ್ರಾಡಕ್ಟ್ ಅಂದರೆ ಡ್ರೆಸ್ಸು ಆಜಿಯೋ ಮತ್ತು ಫ್ಲಿಪ್ಕಾರ್ಟಲ್ಲಿದೆ. ಸೊ ನಿಮ್ಗೆ ಏನಾದ್ರು ಡ್ರೆಸ್ ನಾನು ವೇರ್ ಮಾಡಿದಾಗ ನಿಮಗೇನೋ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ, ಸೊ ನನ್ನ ಬಯೋದ ಲಿಂಕ್ ಹಾಕ್ತೀನಿ. ಸೊ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಶಾರ್ಟ್ ವ್ಲಾಗ್. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.